मैं बहुत खुश हूँ कि लोगों का विश्वास जो उन्होंने मुझ पर जताया, तो ये जीत मेरी नहीं है, उन सभी लोगों की जीत है जिन्होंने मुझ पर विश्वास किया।
ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ BJP ನೇತೃತ್ವದ NDA ಭರ್ಜರಿ ಗೆಲುವನ್ನ ಕಂಡಿದೆ. ಬಿಹಾರದಲ್ಲಿ ಐತಿಹಾಸಿಕ ಜಯ ಕಂಡಿರೋ BJP ಬಿಹಾರದ ಅತಿ ದೊಡ್ಡ ಪಕ್ಷವಾಗಿ ಕೂಡ ಹೊರಹೊಮ್ಮಿದೆ. ಈ ಸಲ BJP ಬೇರೆಲ್ಲ ರಾಜ್ಯಗಳಲ್ಲಿ ಮಾಡಿದ ರೀತಿಯಲ್ಲೇ ಬಿಹಾರದಲ್ಲೂ ಟಿಕೆಟ್ ಘೋಷಣೆಯ ವೇಳೆ ಅನೇಕ ಪ್ರಯೋಗಗಳನ್ನು ಮಾಡಿತ್ತು. ಅದರಲ್ಲಿ ಬಿಹಾರದ ಜಾನಪದ ಗಾಯಕಿ ಮೈಥಿಲಿ ಠಾಕೂರ್ ಅನ್ನೋ ಇಪ್ಪತ್ತೈದು ವರ್ಷದ ಯುವತಿಯನ್ನ ಕಣಕ್ಕಿಳಿಸಿದ್ದು ಕೂಡ ಒಂದಾಗಿತ್ತು. ರಿಯಾಲಿಟಿ ಶೋ ಒಂದರ ರನ್ನರ್ ಅಪ್ ಆಗಿದ್ದ ಮೈಥಿಲಿ ಠಾಕೂರ್ ಕಂಠಕ್ಕೆ ಬಹಳ ಅಭಿಮಾನಿಗಳಿದ್ರು. ಆದ್ರೆ ಆ ಅಭಿಮಾನ ಮತವಾಗಿ ಬದಲಾಗುತ್ತಾ ಅನ್ನೋ ಡೌಟ್ ಕೂಡ ಇತ್ತು. ಈಗ ಅದೇ ಮೈಥಿಲಿ ಠಾಕೂರ್ ಚುನಾವಣಾ ಕಣಕ್ಕಿಳಿದ ಮೊದಲ ಪ್ರಯತ್ನದಲ್ಲೇ ಶಾಸಕಿಯಾಗಿ ಆಯ್ಕೆಯಾಗಿದ್ದಾರೆ. ಈ ಮೂಲಕ ಭಾರತದ ಅತ್ಯಂತ ಕಿರಿಯ ಶಾಸಕಿ ಅನ್ನೋ ಹೆಗ್ಗಳಿಕೆಗೂ ಪಾತ್ರರಾಗಿದ್ದಾರೆ. ಪಿಯುಸಿ ಓದಿರೋ ಜಾನಪದ ಗಾಯಕಿ ಮೈಥಿಲಿ ಠಾಕೂರ್ ಅವರಿಗೆ ಕೇವಲ ಇಪ್ಪತ್ತೈದು ವರ್ಷ. ಮೈಥಿಲಿ ದರ್ಭಾಂಗಾದ ಅಲಿನಗರದಿಂದ BJP ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ರು. ಈಗ ಹನ್ನೆರಡು ಸಾವಿರ ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಜಾನಪದ ಗಾಯಕಿಯಾಗಿರೋ ಮೈಥಿಲಿ ಠಾಕೂರ್ ಎರಡು ಸಾವಿರದ ಇಸವಿಯ ಜುಲೈ ಇಪ್ಪತ್ತೈದರಂದು ಮಧುಬನಿಯಲ್ಲಿ ಜನಿಸಿದ ಇವರು ದೆಹಲಿಯ ನಜಾಫ್ಗಢಕ್ಕೆ ಇವರ ಕುಟುಂಬ ಸ್ಥಳಾಂತರ ಆಯಿತು. ಅಲ್ಲಿ ಅವರ ತಂದೆ ಕೆಲಸ ಕಳೆದುಕೊಂಡ ಮೇಲೆ ಆರ್ಥಿಕ ಸಮಸ್ಯೆಗಳನ್ನ ಫೇಸ್ ಮಾಡಿದ್ರು. ಸ್ವತಃ ಶಾಸ್ತ್ರೀಯ ಗಾಯಕರಾಗಿದ್ದ ಅವರ ತಂದೆ ತಮ್ಮ ಕುಟುಂಬವನ್ನ ಪೋಷಿಸೋದಕ್ಕೆ ಸಂಗೀತದತ್ತ ಮುಖ ಮಾಡಿದ್ರು. ಅವರು ಮೈಥಿಲಿಯ ಮಾರ್ಗದರ್ಶಕ ಹಾಗೆ ಶಿಕ್ಷಕರು ಕೂಡ ಆಗಿದ್ರು. ಭಾರತೀಯ ಶಾಸ್ತ್ರೀಯ ಸಂಗೀತ ಮತ್ತು ಜಾನಪದ ಸಂಗೀತ ಎರಡರಲ್ಲೂ ಹೆಸರು ಮಾಡಿರೋ ಮೈಥಿಲಿ ಸರಿಗಮಪ, ಲಿಟಲ್ ಚಾಂಪ್ಸ್ ಹಾಗೆ ಇಂಡಿಯನ್ ಐಡಾಲ್ ಜೂನಿಯರ್ನಂತಹ ಪ್ರಸಿದ್ಧ ರಿಯಾಲಿಟಿ ಶೋಗಳಲ್ಲೂ ಕೂಡ ಜನಪ್ರಿಯರಾದರು. ನಂತರ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಹಾಡಿನ ರೀಲ್ಸ್ ಮಾಡ್ತಾ ಇದ್ರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮೈಥಿಲಿಗೆ ಸಂಗೀತ ನಾಟಕ ಅಕಾಡೆಮಿಯಿಂದ ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಯುವ ಪುರಸ್ಕಾರ ಪ್ರಶಸ್ತಿ ನೀಡಲಾಯಿತು. ಇದು ಭಾರತದ ಯುವ ಕಲಾವಿದರಿಗೆ ನೀಡೋ ಪ್ರತಿಷ್ಠಿತ ಪ್ರಶಸ್ತಿ. ಮೈಥಿಲಿ ಹಿಂದಿ ಹಾಗೆ ಭೋಜ್ಪುರಿ ಪ್ರದರ್ಶನಗಳಲ್ಲಿ ದೇಶಾದ್ಯಂತ ಹೆಸರುವಾಸಿ. ಹೀಗಾಗಿ ಎಲ್ಲ ಕಡೆ ಇಡೀ ದೇಶದಲ್ಲಿ ಮೈಥಿಲಿ ಬಗ್ಗೆಯೇ ಚರ್ಚೆಯಾಗ್ತಾ ಇದೆ. ಅದರಲ್ಲೂ ಇಪ್ಪತ್ತೈದನೇ ವರ್ಷಕ್ಕೆ ಅವರು ಗಳಿಸಿರೋ ಜನಮನ್ನಣೆ, ಶಾಸಕಿಯಾಗಿ ಮಾಡಿರೋ ದಾಖಲೆಯಂತೂ ಮೈಥಿಲಿ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋದಕ್ಕೆ ಜನ ಆಸಕ್ತಿ ತೋರಿಸ್ತಾ ಇದ್ದಾರೆ. ಅವರ ಸಂಪತ್ತೆಷ್ಟು, ಆದಾಯ ಎಷ್ಟು ಅನ್ನೋದ್ರ ಬಗ್ಗೆ ಕೂಡ ಮಾತಾಡ್ತಾ ಇದ್ದಾರೆ. ಮೈಥಿಲಿ ಠಾಕೂರ್ ಆಸ್ತಿ ಮೌಲ್ಯದ ಬಗ್ಗೆ ಹೇಳೋದಾದ್ರೆ, ಚುನಾವಣಾ ಆಯೋಗಕ್ಕೆ ಸಲ್ಲಿಸಿರೋ ಅಫಿಡವಿಟ್ ಪ್ರಕಾರ ಮೈಥಿಲಿ ಠಾಕೂರ್ ಅವರ ಒಟ್ಟು ಆಸ್ತಿ ಸುಮಾರು ಎರಡು ಪಾಯಿಂಟ್ ಮೂರು ಎರಡು ಕೋಟಿ. ಈ ಒಟ್ಟು ಸಂಪತ್ತು ನಗದು, ಬ್ಯಾಂಕ್ ಬ್ಯಾಲೆನ್ಸ್, ಹೂಡಿಕೆಗಳು ಮತ್ತು ಸ್ಥಿರ ಆಸ್ತಿಯನ್ನು ಒಳಗೊಂಡಿದೆ. ಅವರು ಒಂದು ಲಕ್ಷದ ಎಂಬತ್ತು ಸಾವಿರದ ಏಳ್ನೂರು ರೂಪಾಯಿ ನಗದು ಹೊಂದಿದ್ರೆ, ಕಳೆದ ಹಣಕಾಸು ವರ್ಷದಲ್ಲಿ ಅವರ ಒಟ್ಟು ಆದಾಯ ಇಪ್ಪತ್ತೆಂಟು ಪಾಯಿಂಟ್ ಆರು ಏಳು ಲಕ್ಷ ಆಗಿತ್ತು. ಕಳೆದ ಐದು ವರ್ಷಗಳಲ್ಲಿ ಅವರ ಆದಾಯ ಹೆಚ್ಚಾಗಿದೆ. ಇನ್ನು ಅವರ ಬ್ಯಾಂಕ್ ಖಾತೆಗಳ ಬಗ್ಗೆ ಹೇಳೋದಾದ್ರೆ, ಮೈಥಿಲಿ ಅನೇಕ ಬ್ಯಾಂಕ್ ಖಾತೆಗಳನ್ನು ಹೊಂದಿದ್ದಾರೆ. ಅವುಗಳಲ್ಲಿ ದೆಹಲಿಯ ದ್ವಾರಕಾದಲ್ಲಿರೋ ಸ್ಟೇಟ್ ಆಫ್ ಬ್ಯಾಂಕ್ ಇಂಡಿಯಾದಲ್ಲಿ ಒಂದು ಖಾತೆ ಸೇರಿದೆ. ಈ ಖಾತೆ ಎಪ್ಪತ್ತೊಂದು ಲಕ್ಷದ ನಲವತ್ತೊಂದು ಸಾವಿರದ ಐನೂರ ಮೂವತ್ತೆರಡು ಬ್ಯಾಲೆನ್ಸ್ ಹೊಂದಿರೋ ಚಾಲ್ತಿ ಖಾತೆಯಾಗಿದೆ. ಇದು ಮೈಥಿಲಿಯ ಬ್ಯಾಂಕ್ ಬ್ಯಾಲೆನ್ಸ್ನ ಅತಿ ದೊಡ್ಡ ಭಾಗವನ್ನ ಒಳಗೊಂಡಿದೆ. ಇನ್ನು ಮೈಥಿಲಿ ಬಳಿ ಏನೇನಿದೆ ಅಂತ ಹೇಳೋದಾದ್ರೆ, ಹೋಂಡಾ ಆಕ್ಟಿವಾ ಸ್ಕೂಟರ್ ಇದೆ, ನಾನೂರ ಒಂಬತ್ತು ಗ್ರಾಂ ಚಿನ್ನ ಇದೆ. ಇದರ ಮೌಲ್ಯ ಸುಮಾರು ಐದು ಪಾಯಿಂಟ್ ಎರಡು ಮಿಲಿಯನ್, ಅಂದ್ರೆ ಪ್ರಸ್ತುತ ಮಾರುಕಟ್ಟೆ ಮೌಲ್ಯದಲ್ಲಿ ಸುಮಾರು ಐದು ಪಾಯಿಂಟ್ ಎರಡು ಮಿಲಿಯನ್. ಇನ್ನು ಮೈಥಿಲಿ ನಿಧಿಗಳು, ಮ್ಯೂಚುವಲ್ ಫಂಡ್ಗಳು, ವಿಮೆ ಹಾಗೆ ಅಂಚೆ ಕಚೇರಿ ಯೋಜನೆಗಳಲ್ಲಿ ಲಕ್ಷಾಂತರ ರೂಪಾಯಿಗಳ ವಿವಿಧ ಹೂಡಿಕೆಗಳನ್ನು ಮಾಡಿದ್ದಾರೆ. ಇನ್ನು ಆದಾಯದ ಮೂಲ ಏನು ಅಂತ ಮಾತನಾಡೋದಾದ್ರೆ, ಅವರು ಯಶಸ್ವಿ ಗಾಯಕಿ, ಜಾನಪದ ಗಾಯಕಿ ಹಾಗೆ ಭಜನೆ ಕಲಾವಿದೆ. ಯೂಟ್ಯೂಬ್ ಹಾಗೆ ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಂತಹ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಗಣನೀಯವಾಗಿ ಸಂಪಾದನೆ ಮಾಡ್ತಾರೆ. ಲೈವ್ ಶೋಗಳು, ಸಂಗೀತ ಆಲ್ಬಂಗಳು, ಬ್ರ್ಯಾಂಡ್ ಅನುಮೋದನೆಗಳು ಕೂಡ ಮೈಥಿಲಿಯ ಆದಾಯಕ್ಕೆ ಗಮನಾರ್ಹವಾಗಿ ಕೊಡುಗೆ ಕೊಡ್ತಾ ಇವೆ. ಇನ್ನು ಅಲಿನಗರದಲ್ಲಿ Maithili Thakur ಚುನಾವಣಾ ಪ್ರಚಾರ ನಡೆಸ್ತಾ ಇದ್ದಾಗ್ಲೂ ಕೂಡ ಒಂದು ಮಾತನ್ನ ಹೇಳಿದ್ರು. ಅಂದ್ರೆ ಅಲಿನಗರ ಅಂತ ಏನಿದೆ ಇದನ್ನ ಸೀತಾನಗರ ಅಂತ ಮರುನಾಮಕರಣದ ವಿಷಯ ಒಂಚೂರು ಮುನ್ನೆಲೆಗೆ ಬಂದಿತ್ತು. ಮುನ್ನಡೆ ಸಾಧಿಸ್ತಾ ಇದ್ದ ಹಾಗೆ Maithili Thakur ಆ ಮಾತನ್ನ ಪುನರುಚ್ಚರಿಸ್ತಾ ಇದ್ದಾರೆ. ಅವರ ಹಿಂದಿನ ಹೇಳಿಕೆಗಳ ಬಗ್ಗೆ ಕೇಳಿದ್ದಕ್ಕೆ ಹೌದು, ಅಲಿನಗರವನ್ನ ಸೀತಾನಗರ ಅಂತ ಮರುನಾಮಕರಣ ಮಾಡೋ ಅವರ ಯೋಚನೆ ಬಗ್ಗೆ ಮತ್ತೆ ಪುನರುಚ್ಚರಿಸಿದ್ದಾರೆ. ಹಾಗಾದ್ರೆ ಇನ್ನು ಮುಂದೆ ಅಲಿನಗರ ಸೀತಾನಗರ ಅಂತ ಮರುನಾಮಕರಣ ಆಗತ್ತಾ ಅಥವಾ ಅದಕ್ಕೇನಾದ್ರೂ ಅಡೆತಡೆಗಳು ಬರುತ್ತಾ, ಅದನ್ನ ಯಾವ ರೀತಿ ಫೇಸ್ ಮಾಡ್ತಾರೆ ಅನ್ನೋದನ್ನು ಕೂಡ ಇಲ್ಲಿ ಕಾದು ನೋಡ್ಬೇಕಾಗತ್ತೆ. ಗೆದ್ದ ನಂತರ ಸಂಭ್ರಮಾಚರಣೆಯನ್ನ ಮಾಡೋ ಟೈಮ್ನಲ್ಲೂ ಕೂಡ ತನ್ನ ಮಾತಿಗೆ ಬದ್ಧವಾಗಿದ್ರು. ಈ ಗೆಲುವು ನನ್ನದಲ್ಲ, ಪ್ರಧಾನಿ ಮೋದಿ ಅವರ ಗೆಲುವು, ಅಮಿತ್ ಶಾ ಅವರ ಗೆಲುವು, ನಡ್ಡಾ ಅವರ ಗೆಲುವು, ನಮ್ಮ ಮುಖ್ಯಮಂತ್ರಿ Nitish Kumar ಅವರ ಗೆಲುವು, ಹಾಗೆ ನಮ್ಮ BJP ಕಾರ್ಯಕರ್ತರ ಗೆಲುವಾಗಿದೆ ಅಂತ ಹೇಳಿದ್ರು. ಈಗ ಸಿಕ್ಕಿರೋ ಅವಕಾಶದಲ್ಲಿ ಐದು ವರ್ಷ ನನ್ನ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡ್ತೀನಿ, ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡ್ತೀನಿ ಅಲಿನಗರವನ್ನ. ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಏನೆಲ್ಲ ಹೇಳಿದ್ವಿ ಅದನ್ನ ಪ್ರತಿ ಮನೆಗೂ ತಲುಪಿಸೋ ಕೆಲಸವನ್ನ ಮಾಡೋ ಜವಾಬ್ದಾರಿ ನನ್ನ ಮೇಲಿದೆ, ಅದನ್ನೆಲ್ಲ ಮಾಡ್ತೀನಿ ಅಂತ ಜವಾಬ್ದಾರಿಯುತ ಮಾತುಗಳನ್ನು ಕೂಡ ಆಡಿದ್ರು. ಮುನ್ನಡೆ ಸಾಧಿಸ್ತಾ ಇದ್ದ ಹಾಗೂ ಕೂಡ ಬಹಳ ಖುಷಿ ಆಗ್ತಾ ಇದೆ, ಅಲಿನಗರದ ಜನ ನನ್ನ ಕೈ ಹಿಡಿದಿದ್ದಕ್ಕೆ ಬಹಳ ಸಂತೋಷವಾಗ್ತಾ ಇದೆ, ಅವರ ಸೇವೆ ಮಾಡೋ ಮೂಲಕ ಆ ಋಣವನ್ನ ತೀರಿಸ್ತೀನಿ ಅಂತ ಮಾತನಾಡಿದ್ರು. ಒಟ್ನಲ್ಲಿ ಅತ್ಯಂತ ಕಿರಿಯ ವಯಸ್ಸಿಗೆ ಶಾಸಕಿಯಾಗಿದ್ದಾರೆ. ಸೊ ಮುಂದೆ ಅವರ ಕೆಲಸ ಕಾರ್ಯಗಳು ಹೇಗಿರುತ್ತೆ, ಶಾಸಕಿಯಾಗಿ ತಮ್ಮ ಜವಾಬ್ದಾರಿಯನ್ನ ಯಾವ ರೀತಿಯಾಗಿ ನಿಭಾಯಿಸ್ತಾರೆ ಅನ್ನೋದು ಕೂಡ ಒಂದು ಕಡೆ ಕುತೂಹಲಕ್ಕೆ ಕಾರಣ ಆಗಿದೆ. ಹಾಗೇನೆ ಅತ್ಯಂತ ಕಿರಿಯ ವಯಸ್ಸಿಗೇನೆ ರಾಜಕೀಯ ಕ್ಷೇತ್ರದಲ್ಲಿ ಒಂದು ಹುದ್ದೆಯನ್ನ ಪಡೆದುಕೊಳ್ಳೋದು ಅಷ್ಟು ಸುಲಭದ ಕೆಲಸ ಅಲ್ಲ.
जीत के करीब आप हैं, क्या कहेंगे?
मैं बहुत खुश हूँ कि लोगों का विश्वास जो उन्होंने मुझ पर जताया और इसको लेकर के मैं आगे बढ़ रही हूँ, तो ये जीत मेरी नहीं है, उन सभी लोगों की जीत है जिन्होंने मुझ पर विश्वास किया।
खास करके युवाओं मतदाता जो थे वहाँ पे काफ़ी बढ़ चढ़ कर हिस्सा ली, खास करके लड़कियाँ, तो क्या संदेश देना चाहेंगे?
ये बिल्कुल एक समाज में एक ऐसा चेंज जो माननीय मुख्यमंत्री जी बिहार में जो लेकर के आए, लड़कियों को सेफ महसूस कराना और लड़कियों को जो रिप्रेजेंटेशन मिलना चाहिए उस चीज़ को लेकर के, मतलब महिलाओं के लिए जो उन्होंने काम किया है इसने मेरी जर्नी को आसान बनाया। और जितना नरेंद्र मोदी जी को लोग प्यार करते हैं, ये पूरी जर्नी ने जर्नी में मुझे बहुत राहत मिली, क्योंकि लोगों का विश्वास उन लोगों के साथ है, हमारे NDA सरकार के साथ है।
तो क्या कहेंगे अंत में?
अंत में यही कहना चाहूँगी कि ऐसे ही आशीर्वाद बना रहे और ये तो मेरी लड़ाई तो अब शुरू होगी, अब तो मेरा काम शुरू होगा कि अगले पाँच साल में लोगों की कैसे सेवा करूं और अपने आप को साबित करूं।
तो क्या अब सीतानगर बनेगा?
सीतानगर तो बनेगा और सीतानगर बनने के साथ साथ आदर्श के रूप में अलीनगर को बहुत ही ऊपर तक लेकर के जाना है।
अच्छा, अपने वोटरों को आप एक गीत के माध्यम से किस तरह धन्यवाद करना चाहेंगे?
अपना किशोरी जी के टहल बजेबै हे मिथिले में रहबै, हमरा ने चाही चारो धाम हे मिथिले में रहबै। और इसके साथ एक बधैया गीत सुनाऊंगी। बधैया बाजे आंगने में, बधैया बाजे आंगने में, बधैया बाजे आंगने में, बधैया बाजे आंगने में, बधैया बाजे आंगने में। Thank you.
Thank you.
आप सभी लोगों की आज जीत हुई है, जितने अलीनगर के जितने लोगों ने मुझे आशीर्वाद दिया है, आज आप सभी लोगों की जीत हुई है। और मैं बस निशब्द हूँ, कहने को बहुत कुछ है लेकिन फिर भी ऐसा लग रहा है कि शब्द नहीं मिल रहे हैं। मैं सबसे पहले धन्यवाद देना चाहती हूँ हमारी जनता जनार्दन का, हमारी देवतुल्य सभी कार्यकर्ताओं का जिनके साथ से ये संभव हो पाया, हमारी Bharatiya Janata Party का जिन्होंने मुझ पर विश्वास करके मुझे इस चुनाव में आ, आप सभी के लिए भेजा। और धन्यवाद देना चाहती हूँ मैं माननीय मुख्यमंत्री जी का, हमारे प्रधानमंत्री श्री नरेंद्र मोदी जी का, अमित शाह जी का, जे पी नड्डा जी का और सभी वरिष्ठ हमारे Bharatiya Janata Party के जितने भी नेता हैं, सभी का धन्यवाद। सबके मार्गदर्शन से आज ये संभव हो पाया और बस हम सब जीत गए हैं।